ಹಾಯ್ ಜನರೇ ನಾನು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ನಮ್ಮದು ಮುತ್ತುದು ಬ್ರೇಕಪ್ ಆಯಿತು ಆಗೋ ರೀಸನ್ ಕೂಡ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ ಏನು ಗೊತ್ತಾ ಜನರೇ ಎಷ್ಟೊಂತ ಸಹಿಸ್ಕೋಬೇಕು ನನ್ಗೆ ಅವ್ನಿಗೆ ಏನು ಇಲ್ದಿರೋ ಟೈಮಲ್ಲಿ ನಾನು ಅವನಿಗೆ ಕಷ್ಟಕ್ಕೂ ಆಗಿದ್ದೀನಿ ಎಲ್ಲದಕ್ಕೂ ಆಗಿದ್ದೀನಿ ಅವನ ಜೊತೆ ಎಲ್ಲದಕ್ಕೂ ನಿಂತಿದ್ದೀನಿ ಎಲ್ಲ ಮಾಡಿ ಮಾಡಿದ್ದೀನಿ ಅವನು ನನ್ನ ಕ ಎಲ್ಲ ಕಷ್ಟಕ್ಕೂ ನಿಂತಿದ್ದಾನಿಲ್ಲ ಅಂತಲ್ಲ ಬಟ್ ನನಗೇನು ನನಗೇನು ಮಾಡಿಲ್ಲ ಅದು ನಾನು ಅವನಿಗೆಲ್ಲ ಮಾಡಿದ್ದೀನಿ ಪ್ರತಿಯೊಂದು ಎಲ್ಲ ಥರ ಮಾಡಿ ಅವನು ನನಗೆ ಎಲ್ಲರ ಮುಂದೆ ಅವಮಾನ ಮಾಡೋದು ಲೈವಲ್ಲಿ ಬಂದು ಸಿಂಪತಿ ಗಿಡಿಸ್ಕೊಂತೀನಿ ಅಂತಾರೆಲ್ಲ ಮಾತ್ರ ಹೇಳೋದ್ರು ಸಿಂಪತಿಯಿಂದ ಬಂದೂ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ ನಾನು ಯಾರಿಂದ ಬಂದಿದ್ದೀನಿ ಏನು ಮಾಡಿದ್ದೀನಿ ಎಲ್ಲ ಗೊತ್ತಿದೆ ನನ್ನ ಮೂರನೇ ವ್ಯಕ್ತಿ ಮಾತು ಕೇಳ್ಕೊಂಡು ದಿನ ಜಗಳ ಮಾಡೋದು ದಿನ ನನಗೆ ಕಿರಿಕಿರಿ ಆಗೋದು ನನ್ನ ನನ್ನ ಅರ್ಥನೇ ಮಾಡ್ಕೊಂಡಿಲ್ಲ ಮನುಷ್ಯ ಎಲ್ಲ ಇವಾಗ ಇವಾಗ ತುಂಬ ಬದಲಾಗಿದ್ದಾನೆ ಯಾರು ಂತ ಗೊತ್ತಿಲ್ಲ ಜನರು ಯಾರು ಏನ್ ಹೇಳಿ ಡೈವರ್ಟ್ ಮಾಡಿದಾರಂತ ಗೊತ್ತಿಲ್ಲ ಆದ್ರೆ ನನಗೆ ತುಂಬಾ ಬೇಜಾರಾಗಿದ್ರು ವಿಷಯ ಏನಂದ್ರೆ ನನ್ನ ಜೊತೆ ಬೆಳಗ್ಗೆಯಿಂದ ಮಾತಾಡ್ತಿದ್ದ ಮಾತಾಡ್ತಿರುವಾಗ ಮಧ್ಯದಲ್ಲಿ ನನ್ನ ಫ್ರೆಂಡ್ ಸುನೀಲ್ ಅಂತ ಇದ್ದಾನೆ ನನ್ನ ಫ್ರೆಂಡ್ ಅವನು ಅವನು ಯಾವ ಇಲ್ಲ ಅಷ್ಟೇ ಅಲ್ಲ ಒಳ್ಳೆ ಫ್ರೆಂಡ್ ಅಷ್ಟೇ ಲವ್ ಅಲ್ಲ ಲವರ್ಸ್ ಅಲ್ಲ ನಾವು ಫ್ರೆಂಡ್ ಅಷ್ಟೇ ಸುನಿಲ್ ನನ್ ಈ ವಿಡಿಯೋ ಪರವಾಗಿ ನಾನು ಸಾರಿ ಕೇಳ್ತಿದ್ದೀನಿ ಗರ್ಟ್ ಆಗಿದೆ ಸಾರಿ ನನ್ನಿಂದ ನಿನ್ ಗರ್ಟ್ ಆಗಿದೆ ಬಾಳ ಅಂತ ಗೊತ್ತು ಸಾರಿ ಸುನೀಲ್ ನನಗೆ ಫ್ರೆಂಡ್ ಅಷ್ಟೇ ಜನರೇ ನೋಡಿ ಜನ ನನ್ನ ಸುನೀಲ್ ನನ್ ಫ್ರೆಂಡ್ ಅಷ್ಟೇ ಅವ್ನು ಅವನಿಗೆ ನಾನು ಚುರಾಯಿಸ್ತೀನಿ ಅವನಿಗೂ ಅಷ್ಟೇ ಡಚ್ಚು ಅಂತ ನನ್ನ ಫ್ರೆಂಡ್ ಇದ್ದಾನೆ ಅವನ ಜೊತೆ ವಿಡಿಯೋ ಮಾಡಿ ಅವ್ನ ಜೊತೆ ಟ್ರೋಲು ಆಗಿದ್ದೀನಿ ಆದರೆ ಅವ್ನು ಟ್ರೋಲು ಆಗಿದ್ದಾನೆ ನನ್ನ ಜೊತೆ ವಿಡಿಯೋ ಅವನು ಫ್ರೆಂಡ್ ಅವನಿಗೂ ಟೀಸ್ ಮಾಡ್ತಿದ್ದೆ ಇವ್ನಿಗೂ ಇವ್ನಿಗೂ ಟೀಸ್ ಮಾಡ್ತಿದ್ದ ಸುಮ್ಮನೆ ನಾನು ಡಚ್ಚು ಸುನಿಲ್ ಕಾಲ್ ಮಾಡ್ದೆ ಅಂತ ಹೇಳಿ ಮಾತಾಡ್ತಿದ್ದೆ ಅವ್ನು ಅವನು ಮೊದಲೇ ಅವನಿಗೆ ಸ್ವಲ್ಪ ಹುಷಾರಿಲ್ಲ ಜ್ವರ ಎಲ್ಲ ಇದೆ ಸೊ ನಾನು ಮಾತಾಡ್ತಾ ಕ್ರಶ್ ಅಂತ ನಾನು ನಾನು ಅವನಿಗೆ ಕ್ರಶ್ ಅಂತ ತಿಳ್ಕೊಂಡು ಸುಮ್ ಸುಮ್ಮನೆ ಅವನ ಚುಡಾಯಿಸ್ತಿದ್ದ ಬಟ್ ಸೀರಿಯಸ್ ಅಲ್ಲ ಅವನಿಗೂ ಗೊತ್ತಿದೆ ಅದು ಸುನಿಲ್ಗೂ ಗೊತ್ತಿದೆ ಸುನಿಲ್ ಕೂಡ ತುಂಬಾ ಒಳ್ಳೆ ಫ್ರೆಂಡ್ ನನಗೆ ಗೊತ್ತಿದೆ ಅವರು ಕೂಡ ಗೊತ್ತಿದೆ ಒಳ್ಳೆ ಫ್ರೆಂಡ್ ಅಷ್ಟೇ ನನಗೆ ಸುನಿಲು ಗೊತ್ತಿದೆ ಬಟ್ ನಾವು ನಾವ್ ಸುಮ್ನೆ ತಮೇಸೆ ಚುಡಾಯಿಸ್ತಿದ್ದೆ ನಗಸ್ತಿದ್ದೆ ಅವ್ರನ್ನ ಸುಮ್ ತಮೇಸೆ ಚುಡಾಯಿಸ್ತಿರುವಾಗ ಈ ಎಲ್ಲ ಹೇಳೋದ್ ತಪ್ಪಿದೆ ಜನರೇ ಈ ತರಲ್ಲಾ ಅವ್ನ್ ಅವ್ನ ಲವ್ ಮಾಡ್ತಾರೆ ಏನಿಲ್ಲ ಆಮೇಲೆ ಏನಾಗೋಯ್ತು ಕಾಲ್ ಮಾಡ್ದ ಯಾರ ಜೊತೆ ಮಾತಾಡ್ತಾರೆ ನೋಡಿ ಇದೆ ಅನುಮಾನ ಅನ್ನೋದು ಯಾರ ಜೊತೆ ಮಾತಾಡ್ತಿದಾರೆ ಅಂತೇಳಿ ಅದಕ್ಕೆ ಸುನಿಲ್ ಎತ್ತಿಲ್ಲ ಮುತ್ತ ಫೋನು ಫೋನ್ ಎತ್ತಿಲ್ದಿರೋ ಕಾರಣಕ್ಕಾಗಿ ಎತ್ತಿಲ್ದಿರೋ ಕಾರಣಕ್ಕಾಗಿ ಟಚ್ ಫೋನ್ ಮಾಡಿಬಿಟ್ಟು ಸುನಿಲ್ ನಂಬರ್ ಕೊಟ್ಟಿರೋದು ಟಚ್ ನೋಡು ಹಿಂಗೆ